ಆ, ಎಲ್ಲರಿಗೂ ನಮಸ್ಕಾರ. ಅಂದರೆ ಈ ಸಕ್ಸಸ್ ಮೀಟ್ ನಡೀತಿದೆ ಅಂದರೆ ಈ ಸಕ್ಸಸ್ ಬಗ್ಗೆನೇ ಮಾತು ಸ್ಟಾರ್ಟ್ ಮಾಡೋದಾದರೆ ಒಂದು ಹೇಳ್ತೀನಿ. ಅದಕ್ಕೆ ಮುಂಚೆ ಯಾವಾಗಲೂ ಅಂದರೆ ಸರ್ ವಿಚಾರದಲ್ಲಿ ಚಿಕ್ಕ ವಯಸ್ಸಿಂದ ಫಾಲೋವರ್ ನಾನು, ಹಾಗಾಗಿ ಯಾವಾಗಲೂ ಒಂದು ಓಡ್ತಿರುತ್ತೆ. ಈಗಲೂ ಆ ಥರದ್ದೇ ಒಂದು ಓಡ್ತು. ನನಗನ್ಸಿದ್ದೇ ಹೇಳ್ತೀನಿ, ಯಾವಾಗಲೂ ನೀವು ಹೆಂಗೆ ಹೇಳ್ತೀರಾ ಹಂಗೆ ನನಗನ್ಸಿದ್ದೇ ಹೇಳ್ತೀನಿ. ರಂಗಣ್ಣ ಅವರು ತಪ್ಪು ತಿಳ್ಕೊಬೇಡಿ, ಮ್ಯಾಜಿಕ್ ರಂಗಣ್ಣ ಅವರು ಮ್ಯಾಜಿಕ್ ರಂಗಣ್ಣ ಅವರು ಉಪ್ಪಿ ಸರ್ ಕರೆದ್ರು ಮ್ಯಾಜಿಕ್ ಮಾಡೋಕ್ಕೆ ಅಂತ. ಆಗ ನನ್ನ ಮನ್ಸಲ್ಲಿ ಓಡ್ತಿತ್ತು, ನೂರಾರು ಮೆಜಿಷಿಯನ್ನ ಫಿಸಿಷಿಯನ್ ಹತ್ರ ಕಳಿಸಿ ಇಂಜೆಕ್ಷನ್ ಹಾಕ್ಸಿದವರು ಅವರು, ಅವ್ರ ಮುಂದೆ ಮ್ಯಾಜಿಕ್ ಮಾಡ್ತಾ ಇದ್ದೀರಾ, ಲಾಜಿಕ್ಗೆ ಟ್ರಾಜಿಕ್ ತೋರಿಸಿದವರು, ಅವ್ರಿಗೆ ಮ್ಯಾಜಿಕ್ ಅಂತ ಅನ್ನಿಸ್ತಿತ್ತು. ಹಿಂಗೆ ಅದೇನೋ ಹಂಗೆ ಓಡುತ್ತೆ ಯಾವಾಗಲೂ ತಲೆ. ಚಿಕ್ಕ ವಯಸ್ಸಿಂದಾನು ಅಂದರೆ ಎಲ್ಲ ಮಕ್ಕಳು ಬೇರೆ ಥರ ಇರೋರು, ನಾನು ಬೇರೆ ಥರ ಇರ್ತಿದ್ದೆ. ನನಗೆ ನನ್ನ ಗುರುಗಳು ಇಲ್ಲ, ಇವ್ರು ನನ್ನ ಗುರು ಅಲ್ಲ, ಇವ್ರು ನನ್ನ ಟೀಚರ್ ಅಲ್ಲ ಅನ್ಸೋದು. ನನಗೆ ನನ್ನ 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 ಗುರು ಇವರಲ್ಲ ಅಂತ ಯಾವಾಗ ಅನ್ಸೋದು. ನಾನು ಏನು ಹೇಳಿದ್ರು ಅದನ್ನೆಲ್ಲ ಉಲ್ಟಾ ಅನ್ಕೊಳ್ಳೋರು. ಈ ಉಪೇಂದ್ರ ಫಿಲಮ್ ಎಲ್ಲ ಚಿಕ್ಕ ಹುಡುಗನ್ ಹೊಡೆದು ಕಳಿಸ್ತಾರಲ್ಲ, ಇವನು ಕೆಂಪು ನೀರು ಕೊಟ್ಟು ಐವತ್ತು ರೂಪಾಯಿ ಇಸ್ಕೋತಾನೆ, ಕೊಟ್ಟಿಗೆಯಲ್ಲಿ ರಂಗಮ್ಮನ ಜೊತೆ ಐತ, ಹಿಂಗೆಲ್ಲ ಹೇಳಕ್ ಹೋಗಿ ಹೋಗಿ ಆ ಹುಡುಗ ಒದೆ ತಿಂದಲ್ಲ, ಹಂಗೆ ಆಗ್ತಿತ್ತು ನಂದು. ಅಂದರೆ ಒಂದು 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 ಸಣ್ಣ ಎಕ್ಸಾಂಪಲನ್ನು ಹೇಳ್ತೀನಿ. ಆಮೇಲೆ ನಾನು ಯಾಕೆ ನಿಮ್ಮನ್ನು ಅಷ್ಟು ಫಾಲೋ ಮಾಡಿದೆ ಅನ್ನೋದಕ್ಕೆ, ಸ್ಕೂಲಲ್ಲಿ ಯಾವಾಗಲೂ ಈ ನೀತಿ ಪಾಠ ಹೇಳ್ತೀನಿ ಅನ್ನೋ ಇದರಲ್ಲಿ ಟೀಚರ್ಗಳು ಹೇಳ್ತಾರೆ, ಮೇ ಬಿ ಕರೆಕ್ಟ್ ಹೇಳ್ತಾರೆ ಅನ್ಸುತ್ತೆ ಅವರು. ನನ್ಗೆ ಹಂಗೇನೋ ಓಡೋದು ಯಾವಾಗಲೂ ತಲೆಯಲ್ಲಿ. ಒಂದು ಬಡವ ತಂದೆ, ತುಂಬ ಬಡವ ತಂದೆ, ಅವನು ತುಂಬ ಕಷ್ಟ ಬಿದ್ದು ಇಬ್ಬರು ಮಕ್ಕಳನ್ನ ಸಾಕ್ತಾನೆ. ಒಂದು ಹಳೆಯ ಸೈಕಲು, ಒಂದು ಹವಾಯಿ ಚಪ್ಪಲಿ, ಗೋಪಾಲಣ್ಣನ ಥರದ್ದು ಯಾವುದೋ ಒಂದು ಕ್ಯಾರೆಕ್ಟ್ರು ಸಾಕುತ್ತೆ. ಆ ಆ ಒಡಕಲ್ ಸೈಕಲ್ ಮೇಲೆ ಇಬ್ಬರು ಮಕ್ಕಳ ಹೆಸರಿರುತ್ತೆ. ಮಕ್ಕಳೆಲ್ಲ ಚೆನ್ನಾಗಿ ಓದಿ ಬೆಳೆದು ದೊಡ್ಡವ್ರಾಗ್ತಾರೆ, ದೊಡ್ಡ ದೊಡ್ಡ ಕಾರ್ಗಳು ತಗೋತಾರೆ. ಆದರೆ ಆ ಮಕ್ಕಳು ಕಾರ್ ಮೇಲೆ ತಂದೆ ಹೆಸರಿರಲಿಲ್ಲ ಅಂತ. ಇದರಿಂದ ಏನು ತಿಳ್ಕೊಂಡ್ರಿ ಮಕ್ಕಳೇ ಅಂತ ಟೀಚರ್ ಕೇಳೋರು ಮಕ್ಕಳಿಗೆ. ಎಲ್ಲ ಮಕ್ಕಳು ಅದೇ ನೋಡಿ, ಆ ಮಕ್ಳಿಗೆ ನಿಯತ್ತಿಲ್ಲ, ತಂದೆ ಅಷ್ಟು ಕಷ್ಟ ಬಿದ್ದರು, ಓ ಅವ್ರಿಗೆ ಅದು ಗೊತ್ತಾಗ್ತಿಲ್ಲ, ಅವ್ರಿಗೆ ಇದು ಗೊತ್ತು, ಈ ಥರದ್ದು ಏನೇನೋ ಹೇಳೋರು. ನಾನು ಕೈ ಎತ್ತಿದ್ದೆ, ಆ ನಿನ್ಗೇನು ಅನಿಸ್ತು ಹೇಳು ಅಂತ. ಏನಿಲ್ಲ, ಅವ್ರ ಅಪ್ಪ ಮಾಡಿದೆ ಮಗ ಮಾಡ್ದ ಅಂತಿದ್ದೆ. ಏನು ಹಂಗಂದ್ರೆ ಏನು ನಿನ್ನ ಪ್ರಕಾರ ಅಂತ. ಈಗ ಈ ಸೈಕಲ್ ಇಟ್ಕೊಂಡು ಓಡಿಸ್ತಿದ್ದ ತಂದೆ ಆ ಸೈಕಲ್ ಮೇಲೆ ಅವನ ತಂದೆ ಹೆಸರು ಯಾಕೆ ಹಾಕಿರ್ಲಿಲ್ಲ ಅಂತ. ಮಕ್ಕಳು ಕಾರ್ ಮೇಲೆ ನಿನ್ನ ಹೆಸರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾನೆ ಅಲ್ವಾ ಮೇಡಮ್, ಅವ್ರೊಂದು ಸೈಕಲ್ ಇತ್ತಲ್ಲ, ಅವ್ರ ತಂದೆನೂ ಇನ್ನೂ ಕಷ್ಟದಲ್ಲಿ ಸಾಕಿರ್ತಾರೆ, ಅವ್ರ ತಂದೆ ಹೆಸರು ಅವ್ರು ಯಾಕೆ ಹಾಕಿರ್ಲಿಲ್ಲ ಅಂತ. ಆಗ ಸ್ಟಾ ಸ್ಟ್ಯಾಂಡ್ ಔಟ್ ಅಂತ ಕಳ್ಸೋರು, ಗೆಟ್ ಔಟ್ ಸ್ಟ್ಯಾಂಡ್ ಔಟ್ ಅಂತ ಕಳ್ಸೋರು. ಆಮೇಲೆ ಈ ಎಕ್ಸಾಮ್ ಟೈಮಲ್ಲಿ ಫಸ್ಟ್ ರ್ಯಾಂಕ್ ಹುಡುಗನ ಹತ್ರ ಏನಾದ್ರು ಮಾತಾಡ್ತಿರ್ತಿದ್ದೆ, ಬಂದು ಟೀಚರ್ ಹೇಳ್ಕೊಂಡು ಹೋಗ್ಬಿಡೋರು ಆಚೆ, ಏನು ಮಾಡ್ತಾ ಇದ್ದೆ ಎಕ್ಸಾಮ್ ಟೈಮಲ್ಲಿ ಏನೋ ಮಾಡ್ತಾ ಇದ್ದೆ, ನಿನ್ನಂತ ಓದಿ ಹೋಗಿ. ಇಲ್ಲ ಮೇಡಮ್, ಅವ್ನಿಗೆ ನೀವು ಮಾಡಿರೋ ಪಾಠನೇ ಅರ್ಥ ಆಗಿಲ್ಲ, ಅದನ್ನು ಅರ್ಥ ಮಾಡಿಸ್ತಿದ್ದೆ, ನೀವು ಅಷ್ಟಲ್ಲಿ ಕರ್ಕೊಂಬಂದ್ಬಿಟ್ರಿ. ಏನು ಅರ್ಥ ಮಾಡಿಸ್ತಿದ್ದೆ, ಒಂದು ವರ್ಷ ನಾವು ಮಾಡ್ಸೋಕ್ಕಾಗ್ತಿದ್ದು. ಇಲ್ಲ ಮೇಡಮ್, ಈಗ ನೀವು ಪಾಠ ಮಾಡುವಾಗ ಏನು ಹೇಳ್ಕೊಡ್ತೀರಾ ಮಕ್ಕಳಿಗೆ, ದಾನಗಳಲ್ಲಿ ಶ್ರೇಷ್ಠ ದಾನ ಯಾವುದು ಅಂತ ನೀವು ಕೇಳ್ತೀರಾ ಯಾವಾಗಲೂ. ಅವ್ರು ಯಾರೋ ರಕ್ತದಾನ ನೇತ್ರದಾನ ಎಲ್ಲ ಅಂತಾರೆ. ಇಲ್ಲ ಮೇಡಮ್, ಅದೆಲ್ಲ ಅಲ್ಲ, ವಿದ್ಯಾದಾನನೇ ಶ್ರೇಷ್ಠ ದಾನ, ಅದೇ ಅಲ್ವಾ ಮೇಡಮ್ ಇಂಪಾರ್ಟೆಂಟು. ಒಬ್ಬ ರ್ಯಾಂಕ್ ಸ್ಟೂಡೆಂಟ್ಗೆ ವಿದ್ಯಾದಾನ ಮಾಡೋ ಟೈಮ್ ಯಾವಾಗ ಬರುತ್ತೆ ಎಕ್ಸಾಮಲ್ಲಿ ಅಂದರೆ ನನ್ನ ಹತ್ರ ಏನೂ ಇರಲ್ಲ, ಅವನ ಹತ್ರ ಅಷ್ಟೊಂದಿದೆ, ಆ ವಿದ್ಯಾನ ದಾನ ಮಾಡು ಅಂತ ಕೇಳ್ತಿದ್ದೆ, ಅದನ್ನು ತೋರಿಸು ಅಂತಿದ್ದೆ, ಅದನ್ನು ಅವ್ನಿಗೆ ಅರ್ಥ ಮಾಡಿಸ್ತಿದ್ದೆ, ನೀವು ಅಷ್ಟರಲ್ಲಿ ಕರ್ಕೊಬಂದ್ರಿ ಅಂತ. ಇದನ್ನು ಅವ್ನಿಗೆ ಹೇಳ್ತಿದ್ದೆ, ದಾನಗಳಲ್ಲಿ ಶ್ರೇಷ್ಠ ದಾನ ವಿದ್ಯಾದಾನ ಕಣೋ, ಆ ಟೈಮ್ ಬರೋದು ಎಕ್ಸಾಮ್ ಅಲ್ಲ, ನನಗೆ ತೋರಿಸು ಅಂತ. ಹಿಂಗೇನೋ ಒದಾಡ್ತಿದ್ದ ಸಮಯದಲ್ಲಿ ನಾನು ಕಂಡ ಆ ಒಂದು ನನ್ಗೆ ಇವರೇ ಸರಿ ಗುರು ಅನ್ಸಿದ್ದು ಸರು. ಯಾಕಂದರೆ ಎಲ್ಲರೂ ಈಗ ನಾವು ಈ ಸಕ್ಸಸ್ ಹುಡ್ಕೊಂಡು ಓಡಾಡ್ತಿರ್ತೀವಿ, ಸಕ್ಸಸ್ ನಡಿಬೇಕು, ಸಕ್ಸಸ್ ಹುಡ್ಕೊಂಡು ಅಂತ. ನಾನು ಅವಾಗ ಅನ್ಕೋತಿದ್ದು ಸಕ್ಸಸ್ ಯಾರನ್ನ ಹುಡುಕ್ತಿದೆ ಅಂತ. ಈಗ ನಾವ್ ಹೆಂಗ್ ಸಕ್ಸಸ್ ಹುಡುಕ್ತಿರ್ತೀವಿ ಹಂಗೆ ಸಕ್ಸಸ್ ಒಬ್ಬ ಒಳ್ಳೆ ಮನುಷ್ಯನ್ ಸಿಗ್ಬೇಕು ಅಂತ ಹುಡುಕ್ತಿರ್ತದೆ. ಹಂಗೆ ಸಕ್ಸಸ್ ಹುಡುಕ್ತಿದ್ದಂಥ ಮನುಷ್ಯ ಉಪ್ಪಿ ಸರ್. ಸೀರಿಯಸ್ ಆ, ನ- ನಾವು ನಮ್ ನಮ್ಗೆ ಹೆಂಗೆ ಸಕ್ಸಸ್ ಸಿಗಬೇಕು ಅನ್ಕೊಂತಿರ್ತೀವಿ, ಹಂಗೆ ಸಕ್ಸಸ್ ಒಬ್ಬ ಒಳ್ಳೆ ಒಬ್ಬ ಒಬ್ಬ ಗುಣ ಇರೋ ವ್ಯಕ್ತಿ ಸಿಗಬೇಕು ಅಂತ ಹುಡುಕ್ತಿರ್ತದಲ್ಲ, ಹಾಗೆ ನೀವು ಸರ್ ನನಗೆ. ಹಾಗಾಗಿ ನಾನು ಆವತ್ತಿಂದನೂ ಆ ಸಕ್ಸಸ್ನ ಫಾಲೋ ಮಾಡಿಲ್ಲ, ನನ್ನ ಫೋಕಸ್ ಎಲ್ಲ ನಿಮ್ಮ ಮೇಲೆ ಇತ್ತು. ಸೊ ನಿಮ್ಮನ್ನೇ ಫಾಲೋ ಮಾಡಿದೆ. Thank you. ಹಾಗೆ ಆ, ಒಂದಷ್ಟು ಅಂದರೆ ಶ್ರೀಕಾಂತ್ ಅಣ್ಣನ ಬಗ್ಗೆನೂ ಹೇಳಬೇಕು. ನಾನು ಲಾಸ್ಟ್ ಟೈಮ್ ಹೇಳೋಣ ಅಂದ್ಕೊಂಡೆ, ಅಕಸ್ಮಾತ್ ಹೇಳಿ ಬರೋ ಸಿನಿಮಾಗೆ ಏನಾದ್ರು ಕರೀಲಿಲ್ಲ ಅಂದರೆ ಅನ್ನೋದಕ್ಕೆ ಹೆದರಿದ್ದೆ. ಇವತ್ತು ಕೇಳಿದೆ, ಆಯ್ತು ಹೇಳಪ್ಪ ಅದೇನು ಹೇಳ್ಬಿಡು ಅಂದರು. ಹಂಗಾಗಿ ಅದೊಂದು ಹೇಳ್ತೀನಿ. ಆ, ಎಲ್ಲ ನಮ್ಮ ಲಹರಿ ಸಂಸ್ಥೆಯವ್ರಿಗೂ thank you sir, ಎಲ್ಲರಿಗೂ thank you. Srikanth ಅಣ್ಣವರ ಎಲ್ಲ ಸಿನಿಮಾಗಳಲ್ಲೂ ಮಾಡಿದ್ದೀನಿ. ನಮ್ಮ ಸಿನಿಮಾದವ್ರು ಆ್ಯಕ್ಚುಲಿ ಎಲ್ಲ ನಂಬ್ತೀವಣ್ಣ, ಒಂದಷ್ಟು ನಂಬಿಕೆ ಜಾಸ್ತಿ, ಎಲ್ಲ ಬಾಯಿ ಮಾತು ನಂಬಿಕೆ, ನಂಬಿಕೆ ಮೇಲೆ ಸಿನಿಮಾ ಆಗೋದು. ಹಂಗೆ ಯಾವುದೋ ಒಂದು ನಂಬಿಕೆ ಶ್ರೀಕಾಂತ್ ಅಣ್ಣನಿಗೆ ಹೋಗಿದೆ ಅನಿಸುತ್ತೆ. ನಾನು ಟಗರಲ್ಲಿ ಅಂಡರ್ವೇರ್ ಹಾಕೊಂಡು ಒಂದು ಸೀನ್ ಮಾಡಿದೆ ಅಣ್ಣ, ಸೂಪರ್ ಹಿಟ್ ಆಗೋಯ್ತು. ಅದೆಲ್ಲೋ ಅವ್ರಿಗೆ ಇಲ್ಲ, ಅದೇನೋ ಕಾಕತಾಳಿ ಏನೋ ಇಲ್ಲ, ಏನೋ ವರ್ಕ್ ಆಗುತ್ತೆ ಅನ್ನಿಸ್ತು ಏನೋ ಗೊತ್ತಿಲ್ಲ. ಮತ್ತು ಸಲ್ಗ ಮಾಡಿದೆ, ಸಲ್ಗಾಲ್ ಒಂದು ಸೀನಲ್ಲಿ ಇನ್ನರ್ ವೇರಲ್ಲಿ ನಿಲ್ಲಿಸ್ಬಿಟ್ರು, ಇಲ್ಲ ಇದು ಗ್ಯಾರಂಟಿ ವರ್ಕ್ ಆಗುತ್ತೆ ನಿಲ್ಲಿಸಿ ಅಂತ. ಅದು ಸೂಪರ್ ಡೂಪರ್ ಹಿಟ್ ಆಗೋಯ್ತು. ಆಮೇಲೆ ಯು ಐಯು ಸುದಿನ ಹಾಕೊಂಡ್ರು, ಸರಿ ಅಂತ ಯು ಐ ಮಾಡಿದೆ. ಅದಕ್ಕಿಂತ ಚಿಕ್ಕದು ಬಿಕಿನಿ ರೇಂಜ್ ಒಂದು ಇನ್ನೂ ಸಣ್ಣದು ಮಾಡಿದ್ರು, ಇದು ಸೂಪರ್ ಡೂಪರ್ ಬಂಪರ್ ಹಿಟ್ಟು. ಈಗ ಪುನೀನು ನಾಗೇಣ ಹೇಳ್ತಿದ್ರು, ಸುದಿ ನೆಕ್ಸ್ಟ್ ಸಿನಿಮಾಗೂ ಅಣ್ಣ ಹೇಳ್ತಾರೆ ಮಾಡು ಅಂತ. ನಾನು ಯಾವ್ದಾದ್ರು ಕೃಷ್ಣನ್ ಬಿಲ್ಲೆಗೆ ಏನಾರು ಆರ್ಡರ್ ಕೊಟ್ಬಿಟ್ಟಾರೋ ಈ ವಾಸ್ತು ವರ್ಕ್ ಆಗುತ್ತೆ ಅಂತ. Because ಕಾಕತಾಳಿ ಏನೇನೋ ಗೊತ್ತಿಲ್ಲ, ನೀವು ಮೂರು ಸಿನಿಮಾಲು ನೋಡ್ರಿ, ಒಂದೊಂದು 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 ಮೇಲೆ ಹೋಗಿದೆ. ಈಗ ನೆಕ್ಸ್ಟ್ ಸಿನಿಮಾಗೆ ಒಂಚೂರು ಭಯ ಐತೆ. ನಾನು ಅದೇ ಪುನಿಗೆ ಹೇಳಿದ್ರು, ಯಾವ್ದಾದ್ರು ಕೃಷ್ಣನ್ ಬಿಲ್ಲೆಗಿಲ್ಲ ಕೊಟ್ಬಿಟ್ಟಿರಪ್ಪ ಅಣ್ಣ. ಅಲ್ಲ ಅಲ್ಲ ಕರೆಕ್ಟ್, ಅದೆಲ್ಲ ಅದು ಅಣ್ಣ ನಮಗೆ ಪ್ಲಸ್ ಏನೇ ಬರ್ತಾ ಇದ್ರು ಸಂತೋಷ. ನನ್ ನೀವು ಬಂದೇನೋ ಚಿನ್ನ ಸರ ಹಾಕ್ತೀರಾ ಅನ್ನೋದು ಓಕೆ, ಹುಡ್ದಾರ ಕಿತ್ಕೋತೀರಾ ಅನ್ನೋದು ಭಯ ಆಗುತ್ತೆ ಮನುಷ್ಯನಿಗೆ. ಆ ಶ್ರೀಕಾಂತ್ ಅಣ್ಣ ಚಿನ್ನ ಸರ ಕೊಟ್ರ ಹ್ಯಾಪಿ, ಇದ್ದಿದ್ದೊಂದು ಬೆಳ್ಳಿ ಹುಡ್ದಾರ ಕಿತ್ಕೊಬಿಟ್ರು ಅಂದಾಗ ಅಯ್ಯೋ ಹೋಯ್ತಲ್ಲ ಗುರು ಅಂತ. ಆ, ಹಂಗೆ ಹಿಂಗೆ ಅನ್ನಿಸ್ತಿರುತ್ತೆ. ಬಟ್ thank you, ಯಾವಾಗಲೂ ಕೆಲಸ ಕೊಟ್ಟಿದ್ದೀರಾ, thank you ಅಣ್ಣ, thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.